ಇದೀಗ ಆಗಮಿಸಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರನ್ನ, ಪೂಜ್ಯರನ್ನ, ಅದರ ಜೊತೆಗೆ ಬಂದಿರುವಂತಹ ನಿಮ್ಮೆಲ್ಲರನ್ನ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವರನ್ನ ವೇದಿಕೆಗೂ ಕೂಡ ಬರಮಾಡಿಕೊಳ್ತಾರೆ. ಮತ್ತೊಮ್ಮೆ ದಯವಿಟ್ಟು ಜೋರಾದ ಚಪ್ಪಾಳೆ ಡಾಕ್ಟರ್ ಡಿ ಎಸ್ ಶಿವರುದ್ರಪ್ಪ ಇವರಿಗೆ.
ಎಲ್ಲ ಅತಿಥಿ ಗಣ್ಯರು, ನನ್ನ ಆತ್ಮೀಯ ಸಿಬ್ಬಂದಿಗಳು ಹಾಗೂ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮ್ಮ R Maxx Kannada ವತಿಯಿಂದ ಮೊದಲಿಗೆ ಸ್ವಾಗತವನ್ನು ಕೋರ್ತೇನೆ. ಈಗ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಮೊದಲಿಗೆ ನಾನು ಗಣ್ಯರನ್ನು ವೇದಿಕೆ ಕರ್ಕೊಬರ್ತೀನಿ. ನಮ್ಮ ಸಿಬ್ಬಂದಿ ಎಲ್ಲರೂ ನಮ್ಮ ಗಣ್ಯರನ್ನು ಕರೆದಾಗ ನೀವು ಕರ್ಕೊಂಡು ಬರಬೇಕು. ನನ್ನ ನೆಚ್ಚಿನ ಗುರುಗಳಾದಂತಹ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಪತಿಗಳು ಆದಂತಹ ಡಾಕ್ಟರ್ ಬಿ ಕೆ ರವಿ ಅವರನ್ನು ನಾನು ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ನೆಚ್ಚಿನ ಗುರುಗಳಾದಂತಹ ಬ್ರಹ್ಮಾಂಡ ಖ್ಯಾತಿಯ ನರೇಂದ್ರ ಬಾಬು ಶರ್ಮಾ ಗುರೂಜಿ ಅವರನ್ನು ಸಹ ನಾನು ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ವೇಲ ವೇಲ ವೇಲಗವಿ ಮಠದ ಗುರು ಗುರುಗಳಾದಂತಹ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿ ಮಹಾಸ್ವಾಮಿಗಳನ್ನು ಸಹ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ. ಖ್ಯಾತ ಚಿತ್ರನಟಿಯರಾದಂತಹ ರೀಷ್ಮಾ ನಾಣಯ್ಯ ಅವರನ್ನು ಸಹ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಹಿರಿಯ ಹಿರಿಯರು ಆದಂತಹ ಕೇಂದ್ರ ರೈಲ್ ರೈಲ್ವೆ ರಾಜ್ಯ ಖಾತೆ ಸಚಿವರಾದಂತಹ ಸೋಮಣ್ಣನವರ ಪುತ್ರರಾದಂತಹ ಹಾಗೂ BJP ಮುಖಂಡರಾದಂತಹ ಅರುಣ್ ಸೋಮಣ್ಣ ಅವರನ್ನು ಸಹ ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ. ಸಿ ಒ ಮುನ್ರಾಜು ಅವರು ಸಹ ವೇದಿಕೆಗೆ ಬರಬೇಕಂತ ನಾನು ಕೇಳ್ಕೊಳ್ತೀನಿ. ಉದ್ಘಾಟನೆ ನಂತರ ನಾವು ಸ್ವಾಗತ ಭಾಷಣವನ್ನು ಮಾಡ್ತೇನೆ. ಈಗ ಸಮೀರ್ ಅವರು ಮುಂದುವರಿಸಬೇಕು.
ಮೊದಲನೆಯದಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಪೂಜ್ಯರಿಗೆ, ಅತಿಥಿ ಅಭ್ಯಾಗತರಿಗೆ ಸ್ವಾಗತವನ್ನು ಕೋರ್ತಾ ಇದೀಗ ನೇರವಾಗಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನು ನೀಡುವಂತಹ ಸಮಯ. ದಯಮಾಡಿ ಪೂಜ್ಯರು ಹಾಗೂ ಅತಿಥಿ ಅಭ್ಯಾಗತರು ದೀಪ ಬೆಳಗೋದ್ರ ಮೂಲಕ, ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆಯನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀವಿ. Shivam Broadcasting and Entertainment Private Limited ಮಾಲೀಕತ್ವದ R Max news, movie ಹಾಗೂ ಭಕ್ತಿ ಮೂರು ವಾಹಿನಿಗಳನ್ನು ಲೋಕಾರ್ಪಣೆ ಮಾಡುವಂತಹ ಈ ಕಾರ್ಯಕ್ರಮಕ್ಕೆ ಇದೀಗ ದೀಪ ಪ್ರಜ್ವಲನೆಯ ಮೂಲಕ ಅಧಿಕೃತ ಚಾಲನೆಯನ್ನ ನೀಡಲಾಗ್ತಾ ಇದೆ.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.